ನೀವು ತುಮಕೂರು ಜಿಲ್ಲೆಯಲ್ಲಿ ಯಾರು ಗಾಡಿ ತಗೊಳೋ ಅಂಥವ್ರು ಇದ್ದರೆ ಬಂದು ಎಂ ಎಂ ಶೋರೂಮ್ನಲ್ಲಿ ಬಂದು ಗಾಡಿ ತಗೊಳ್ಳಿ. ನನಗೆ ಇಷ್ಟ ಆಗಿದೆ, ನಾನು ತೊಗೊಂಡಿದ್ದೀನಿ, ನಿಮಗೂ ಇಷ್ಟ ಆಗುತ್ತೆ. ಬನ್ನಿ, ನೀವು ನೋಡಿ ಪರ್ಚೇಸ್ ಮಾಡಿ ತೊಗೊಂಡೋಗಿ. ನಮಗೆ ಕಮ್ಮಿ ರೇಟಲ್ಲಿ ಕೊಟ್ಟಿದ್ದಾರೆ, ಅದರಿಂದ ನಾವು ಬಂದಿಲ್ಲಿ ತೊಗೊಳ್ಳಿ ಅಂತ ಹೇಳ್ತಿದ್ದೀವಿ.
Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ karnataka ದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ mmsecondhandvehicles ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ತುಮಕೂರು ಜಿಲ್ಲೆಯಿಂದ, ತುಮಕೂರು ಸಿಟಿಯಿಂದ ಗಾರ್ಡನ್ ರೋಡ್ ಮಾರುತಿ ಸರ್ಕಲ್ ಈ ಸಿಟಿಯಿಂದ ಇವತ್ತು ನಮ್ಮ ಶೋರೂಮಿಗೆ TR Manjunath sir ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಒಂದು ವೆಹಿಕಲ್ ಅನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಗಾರ್ಡನ್ ರೋಡ್ ಮಾರುತಿ ಸರ್ಕಲ್ ತುಮಕೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಯೋಚನೆ ಮಾಡಲೇಬೇಕು. ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಅಂತೂ ಯೋಚನೆ ಮಾಡಲೇಬೇಕು. ಹಾಗಾಗಿ ಅಷ್ಟು ದೂರದಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಒಂದು ವೆಹಿಕಲ್ ಪರ್ಚೇಸ್ ಮಾಡಿದ್ದಾರೆ ಅಂದರೆ ನಿಜವಾಗಲೂ ಕೂಡ ನೀವು ಯೋಚನೆ ಮಾಡಲೇಬೇಕು. ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಮಂಜುನಾಥ್ ಸರ್ ಏನು ಹೇಳ್ತಾರೆ ಅಂತ ಸರ್ ಅಲ್ಲಿ ಕೇಳು. ಪಾಪ ಭಾಳ ದಿನಗಳಿಂದ ನನಗೆ ಮೆಸೇಜ್ ಮಾಡ್ತಿದ್ರು, ಕಾಲ್ ಮಾಡ್ತಿದ್ರು. ತುಂಬ ಖುಷಿ ಆಗ್ತದೆ. ಪಾಪ ಒಂದಲ್ಲ ಒಂದು ದಿನ ವಿಸಿಟ್ ಮಾಡಬೇಕಂತಾನೆ ಇದ್ದರು. ಪಾಪ ಇವರು ಆಲ್ರೆಡಿ, ಪಾಪ ಇವರು ನವೆಂಬರ್ ತಿಂಗಳಲ್ಲಿ ವಿಸಿಟ್ ಮಾಡೋರಲ್ಲ, ಬೇರೆ ಏನೋ ಅವರು ಬ್ಯುಸಿಯಾಗಿ ಬರಲಿಕ್ಕೆ ಆಗಲಿಲ್ಲ. ಹಾಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿ ಏನೇ ಇರಲಿ ಒಂದಲ್ಲ ಒಂದಿನ ವಿಸಿಟ್ ಮಾಡಬೇಕಂತ ಪ್ರಯತ್ನ ಪಡ್ತಾನೆ ಇದ್ರು. ಅದು ಇವತ್ತು ವಿಸಿಟ್ ಮಾಡೇ ಬಿಟ್ಟರು. ನಮಗೂ ಖುಷಿಯಾಗಿದೆ, ಇವರಿಗೂ ಖುಷಿಯಾಗಿದೆ. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಮಂಜುನಾಥ್ ಸರ್ ಏನು ಹೇಳ್ತಾರೆ ಅಂತ ಸರ್ ಅಲ್ಲಿ ಕೇಳುವ. ಸರ್ ಮಾತಾಡಿ. ಸರ್, ನಿಮ್ಮ ವೀಡಿಯೋ ನೋಡಿಬಿಟ್ಟು ಗಾರ್ಡನ್ ಸರ್ಕಲ್ ಮಾರುತಿ ರೋಡ್ ತುಮಕೂರಿಂದ ಅಥವಾ ತುಮಕೂರು ಜಿಲ್ಲೆಯಿಂದನೇ ಇನ್ನು 4 ಜನ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೇಕು ಸರ್. ಆ ರೀತಿಯಲ್ಲಿ ಮಾತಾಡ್ಬೇಕು ಸರ್. ಸರ್ ಮಾತಾಡಿ.
ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಇಲ್ಲಿ ಗಾಡಿ ಪರ್ಚೇಸ್ ಮಾಡೋಕೆ ಬಂದಿದ್ದೆ. ನಾನು ನೋಡಿದ್ದೆ, ತೊಗೊಂಡಿದ್ದೀನಿ ಗಾಡಿನ. ನೀವು ತುಮಕೂರು ಜಿಲ್ಲೆಯಲ್ಲಿ ಯಾರು ಗಾಡಿ ತಗೊಳೋ ಅಂಥವ್ರು ಇದ್ದರೆ ಬಂದು ಎಂ ಎಂ ಶೋರೂಮ್ನಲ್ಲಿ ಬಂದು ಗಾಡಿ ತಗೊಳ್ಳಿ. ನನಗೆ ಇಷ್ಟ ಆಗಿದೆ, ನಾನು ತೊಗೊಂಡಿದ್ದೀನಿ, ನಿಮಗೂ ಇಷ್ಟ ಆಗುತ್ತೆ. ಬನ್ನಿ, ನೀವು ನೋಡಿ ಪರ್ಚೇಸ್ ಮಾಡಿ ತೊಗೊಂಡೋಗಿ.
Thank you sir. ಅದ್ಯಾಕೆ ಸರ್ ಎಂ ಎಂ ಶೋರೂಮ್ಗೆ ಬಂದೇ ನೀವು ವೆಹಿಕಲ್, ಎಂ ಎಂ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ಅಂತ ನೀವು ಹೇಳಿದ್ರಿ, ಅದೇನಕ್ಕೆ ಹಂಗೆ ಹೇಳಿದ್ರಿ?
ನಮಗೆ ಕಮ್ಮಿ ರೇಟಲ್ಲಿ ಕೊಟ್ಟಿದ್ದಾರೆ, ಅದರಿಂದ ನಾವು ಬಂದಿಲ್ಲಿ ತೊಗೊಳ್ಳಿ ಅಂತ ಹೇಳ್ತಿದ್ದೀವಿ.
ಓ, ತುಂಬ ಖುಷಿ ಆಯ್ತು, ತುಂಬ ಖುಷಿ ಆಯ್ತು. ಯಾಕೆಂದರೆ ಎಲ್ಲರೂ ಕೂಡ ಇದೇ ಒಂದು ಕಾರಣಕ್ಕೋಸ್ಕರ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡೋದು. ಹಾಗೆ ನೀವು ಕೂಡ ಇದೇ ಒಂದು ಕಾರಣಕ್ಕೋಸ್ಕರ ವಿಸಿಟ್ ಮಾಡಿದ್ದು ಅಂದ್ಕೊಳ್ತಿದ್ದೇನೆ. ಏನಂತೀರಾ ಸರ್?
ಹೌದು ಸರ್, ಹೌದು.
ಕರೆಕ್ಟ್ ಅಲ್ಲ ಸರ್? ಏನೇ ಇರಲಿ. ಹಾಗೆ ನೋಡಿ ಫ್ರೆಂಡ್ಸ್, ಗಾರ್ಡನ್ ರೋಡ್ ಮಾರುತಿ ಸರ್ಕಲ್ ತುಮಕೂರಿನಿಂದ, ತುಮಕೂರು ಜಿಲ್ಲೆಯಿಂದ ಇವತ್ತು ಮಂಜುನಾಥ್ ಸರ್ ಅವರ ಒಂದು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನನ್ನನ್ನು ನಂಬ್ಕೊಂಡು ಅಷ್ಟು ದೂರದಿಂದ, ಎಷ್ಟೋ ಕಿಲೋಮೀಟರ್ ದೂರದಿಂದ, 200 300 400 ಹತ್ರ ಹತ್ರ ಕಿಲೋಮೀಟರ್ ದೂರದಿಂದ ಇವತ್ತು ನನ್ನನ್ನು ನಂಬ್ಕೊಂಡು ಒಂದು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನನ್ನ ಶೋರೂಮ್ಗೆ ಇವತ್ತು ಎಂ ಎಂ ಸಂಸ್ಥೆಗೆ ಇವತ್ತು ವಿಸಿಟ್ ಮಾಡಿದ್ದಾರೆ ಅಂದರೆ ನನಗಂತೂ ತುಂಬಾ ಖುಷಿ ಆಗ್ತದೆ ಸರ್. Thank you sir, ನನಗೆ ತುಂಬಾ ಖುಷಿ ಆಗ್ತದೆ. ಪಾಪ ಅಷ್ಟು ದೂರದಿಂದ ನಮ್ಮನ್ನು ನಂಬ್ಕೊಂಡು ಬಂದಿದ್ದಲ್ಲ ಸರ್. ಯಾಕೆಂದರೆ ಸಾವಿರಕ್ಕೆ ಹತ್ರ ಹತ್ರ ಕಸ್ಟಮರ್ಗಳು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಹಾಗೆ ಇವತ್ತು ನೀವು ಕೂಡ ವಿಸಿಟ್ ಮಾಡಿದ್ದಾರೆ ಸರ್, ತುಂಬ ನಮಗೆ ಖುಷಿ ಆಗ್ತಿದೆ. ಹಾಗಾಗಿ ಏನು ನಮ್ಮನ್ನು ನಂಬ್ಕೊಂಡು ಇವತ್ತು ಇಷ್ಟು ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿದಾರೋ ಇವರಿಗೆ ಖುಷಿ ಆಗುವ ರೀತಿಯಲ್ಲಿ ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಒಂದು ಒಳ್ಳೆ ಗಾಡಿಗಳನ್ನು ನಮ್ಮಿಂದ ಸಾಧ್ಯವಾದಷ್ಟು ಕಡಿಮೆ ಪ್ರೈಸಲ್ಲಿ ನಾನು ಇವರಿಗೆ ಒಂದು ಗಾಡಿ ಕೊಡ್ತಾ ಇದ್ದೇನೆ. ಪ್ಯಾಷನ್ ಪ್ರೋ ವೆಹಿಕಲನ್ನು ಇವಾಗ ಕೊಡ್ತಾ ಇದ್ದೇನೆ, ಗಾಡಿಯನ್ನು ಕೂಡ ಡೆಲಿವರಿ ಮಾಡ್ತಿದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಮಾರುತಿ ರೋಡ್ ತುಮಕೂರಿನಿಂದ, ತುಮಕೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಮಂಜುನಾಥ್ ಸರ್ ಅವರು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲಿ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ನಮ್ಮ ಶೋರೂಮಿನ ವೀಡಿಯೋಗಳು, ಹಾಗೆ ವೆಹಿಕಲ್ ರಿವ್ಯೂ ಮಾಡಿರುವಂಥ ವೀಡಿಯೋಗಳು, ಹಲವಾರು ನಮ್ಮ ವೀಡಿಯೋಗಳನ್ನು ನೀವು ಮ್ಯಾಕ್ಸಿಮಮ್ ಶೇರ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ನಿಮ್ಮ ಫ್ಯಾಮಿಲಿಗಳಿಗೂ ಶೇರ್ ಮಾಡಿ. ನಿಮಗೆ ಹೆಲ್ಪ್ ಆಗ್ಬೋದು. ನಿಮಗೆ ಇವಾಗ ನಮ್ಮ ಗಾಡಿಗಳ ಅವಶ್ಯಕತೆ ಇಲ್ಲ ಅಂದರೆ ನೀವು ನಾಳೆ ನಾಳ್ದು ಬನ್ನಿ. ಆದರೆ ಇವಾಗ ನೀವು ನಿಮಗೆ ಪರಿಚಯ ಇರುವವರಿಗೆ ನಮ್ಮ ವೀಡಿಯೋಗಳನ್ನು ಶೇರ್ ಮಾಡಿ. ನಿಮಗೆಲ್ಲ ಅಂದರೆ ಅವರಿಗೆ ಅನುಕೂಲ ಆಗ್ಬೋದು, ಈಸಿ ಆಗ್ಬೋದು, ಅವರಿಗೆ ಕೂಡ ಕಡಿಮೆ ರೇಟಲ್ಲಿ ಗಾಡಿಗಳು ಸಿಗ್ಬೋದು, ಅವರಿಗೆ ಕೂಡ ಒಂದು 10 ರೂಪಾಯಿ ದುಡ್ಡು ಉಳಿಬೋದು ಅಂತ ನಾನು ಹೇಳ್ತಾ ಇದ್ದೇನೆ. ಏನು ಹೇಳ್ತೀರಿ ಸರ್?
ಹೌದು ಸರ್, ಉಳಿದ್ರೆ ಅವ್ರಿಗೂ ಅನುಕೂಲ ಅಲ್ವರಾ? ದೂರದಿಂದ ಬಂದಿರ್ತೀವಿ. ಈಗ ತುಮಕೂರು ಬೆಂಗಳೂರಲ್ಲೆಲ್ಲ ಅಲ್ಲಿ ನಮಗೂ ಜಾಸ್ತಿ ಇರುತ್ತೆ ರೇಟು. ಇಲ್ಲಿ ಬಂದಾಗ ಒಂದು 5,000 ಉಳಿದ್ರೆ ನಮಗೂ ಇದಾಗುತ್ತಲ್ವರ? ಅಲ್ಲಿ ಅಷ್ಟು ದೂರದಿಂದ ಬಂದು 5,000 ಉಳಿದ್ರೆ ನಮಗೂ ಅನುಕೂಲ ಆಗುತ್ತೆ.
ಸರ್, ನಮ್ಮ ಯೂಟ್ಯೂಬ್ ಚಾನಲ್ ನೀವು ಎಷ್ಟು ದಿನದಿಂದ ನೋಡ್ತಾ ಇದ್ದೀರಾ?
ನಾವು ಅಲ್ಲಿ 6 ತಿಂಗಳಿಂದ ನೋಡ್ತಾ ಇದ್ದೀವಿ.
ಓಕೆ ಸರ್, ಪಾಪ. ಓಕೆ ಸರ್, thank you. ಪಾಪ ನೋಡಿ, 6 ತಿಂಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರಂತೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ, ಆಲ್ ಓವರ್ karnataka ದಿಂದ, ರಾಜ್ಯದ ಮೂಲೆ ಮೂಲೆಯಿಂದ, ಯಾವ್ಯಾವ ಜಿಲ್ಲೆಯಿಂದ ಯಾರೆಲ್ಲ ಎಲ್ಲೆಲ್ಲಿ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, MM ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ನಮ್ಮ ಅವಶ್ಯಕತೆ ನಿಮಗಿದ್ದರೆ ಮಾತ್ರ ಮಾಡಿ, ಇಲ್ಲಾಂದ್ರೆ ಮಾಡಬೇಡಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಇರೋ ವಿಷಯ ನಾನು ಹೇಳ್ತೇನೆ. ನಮ್ಮ ಅವಶ್ಯಕತೆ ಇದ್ದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಡ. ನಮಗೆ ಸಪೋರ್ಟ್ ಮಾಡಬೇಕಂದ್ರೆ ನಿಮಗೆ ಮನಸ್ಸಿದ್ದರೆ ಮಾಡಿಲ್ಲ ಅಂದರೆ ಪರವಾಗಿಲ್ಲ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.